ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಟ್ರಂಪ್ ಅವ್ರ ಸಂಧಾನಕ್ಕೆ ಮಣಿದ್ರ ಮೋದಿ ಅವರು ಈ ಭಾಗದಲ್ಲೂ ಕೂಡ ಯಾವುದೇ ಸ್ಪಷ್ಟನೆ ಇರಲಿಲ್ಲ ಅಂತ.
ಈಗ ಟ್ರಂಪ್ ಅವರು ಕ್ರೆಡಿಟ್ ತಗೊಳಕ್ ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಇದು ಸೂಕ್ಷ್ಮವಾದಂತ ವಿಷಯ ಇದೆ. ಆಲ್ ಪಾರ್ಟಿ ಮೀಟಿಂಗ್ ನ ಕರೀತಾರೆ, ಕರೆದಾಗ ನಾವು ಇದನ್ನ ಮಾತಾಡ್ತೀನಿ. ಏನೇನು ವಿಷಯ, ಏನ್ ನಡೀತು, ನಿಮ್ಮ ಟೆಲಿಫೋನ್ ಟಾಕ್ಸ್ ಏನು, ಅದು ಎಲ್ಲ ಅವಾಗ ಕೇಳೋಣ. ಈಗ ನಾನು ಹೇಳೋದು ಸರಿ ಕಾಣಲ್ಲ. ನಮ್ಮ ಪಾರ್ಟಿ ಮೀಟಿಂಗ್ ಇದೆ ಇವತ್ತ, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ.
ಸರ್ವಪಕ್ಷ ಸಭೆ ಕರೆದಾಗ ಮೋದಿನೇ
ನಾನು ನಾನು ಕರಿ ಅಂತ ಹೇಳ್ತೀನಿ, ನೋಡೋಣ ಈಗ ಅವ್ರೇನ್ ಮಾಡ್ತಾರೆ.
ಟ್ರಂಪ್ ಅವ್ರ ಸಂಧಾನಕ್ಕೆ ಮಣಿದ್ರ ಮೋದಿ ಅವರು ಈ ಭಾಗದಲ್ಲೂ ಕೂಡ ಯಾವುದೇ ಸ್ಪಷ್ಟನೆ ಇರಲಿಲ್ಲ ಅಂತ.
ಈಗ ಟ್ರಂಪ್ ಅವರು ಕ್ರೆಡಿಟ್ ತಗೊಳಕ್ ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಇದು ಸೂಕ್ಷ್ಮವಾದಂತ ವಿಷಯ ಇದೆ. ಆಲ್ ಪಾರ್ಟಿ ಮೀಟಿಂಗ್ ನ ಕರೀತಾರೆ, ಕರೆದಾಗ ನಾವು ಇದನ್ನ ಮಾತಾಡ್ತೀನಿ. ಏನೇನು ವಿಷಯ, ಏನ್ ನಡೀತು, ನಿಮ್ಮ ಟೆಲಿಫೋನ್ ಟಾಕ್ಸ್ ಏನು, ಅದು ಎಲ್ಲ ಅವಾಗ ಕೇಳೋಣ. ಈಗ ನಾನು ಹೇಳೋದು ಸರಿ ಕಾಣಲ್ಲ. ನಮ್ಮ ಪಾರ್ಟಿ ಮೀಟಿಂಗ್ ಇದೆ ಇವತ್ತ, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ.
ಸರ್ವಪಕ್ಷ ಸಭೆ ಕರೆದಾಗ ಮೋದಿನೇ
ನಾನು ನಾನು ಕರಿ ಅಂತ ಹೇಳ್ತೀನಿ, ನೋಡೋಣ ಈಗ ಅವ್ರೇನ್ ಮಾಡ್ತಾರೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.